ಸಖತ್ತಾಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಜೈ, ಡಿ ಬಾಸ್ಗೆ ಜೈ. ಬಾಸ್ ಗತ್ತಿದು.
ಮೇಡಮ್, ಫಿಲಮ್ಮು ಏನಿಲ್ಲ, ರಿಯಾಲಿಟಿ. ನೆಕ್ಸ್ಟು ಸಿ ಎಮ್ ಯಾರಂದರೆ ನಾನು ಹೇಳೋದು ನಮ್ಮ ಬಾಸು ಅಂತ. ಸಾ ಹಂಡ್ರೆಡ್ ಡೇಸ್ ಬೇಡ ಮೇಡಮ್, ನಮ್ಮ ಜೀವನ ನೆಕ್ಸ್ಟು ಸಿ ಎಮ್ ಆಗೋದೇ ನಮ್ಮ Darshan ಬಾಸು, ನಮ್ಮ ಡಿ ಬಾಸೇ ಸಿ ಎಮ್ಮು. ಕಾಟೇರ ಫಿಲಮಲ್ಲಿ ಜೈಲ್ಗೆ ಹೋಗಿದ್ರು, ಜೈಲಲ್ಲಿದ್ದಾರೆ. ಇವಾಗ ಸಿ ಎಮ್ ಆಗಿದ್ದಾರೆ, ನೆಕ್ಸ್ಟು ಸಿ ಎಮ್ ಆಗ್ತಾರೆ. ಹುಷಾರಾಗಿರಿ, ನಾನು ಹೇಳೋದಷ್ಟೇ. ಮೀಡಿಯಾದವ್ರಿಗೆ, ಪೊಲೀಸವ್ರಿಗೆ, ನಮ್ಮ ಬಾಸ್ ಸಿ ಎಮ್ ಆದರೆ ನೆಕ್ಸ್ಟ್ ಎಲ್ಲರಿಗೂ ಡ್ಯೂಟಿ ಕೊಡ್ತಾರೆ. ದಿ ಡೆವಿಲ್ ಅಂತ ಫಿಲಮಲ್ಲಿ ಹೆಂಗೆ ಮಾಡಿದಾರೋ ಅದೇ ಥರ ಕ್ಯಾರೆಕ್ಟ್ರು ನೆಕ್ಸ್ಟು ಸಿ ಎಮ್ ಆಗ್ತಾರೆ. ಕರ್ನಾಟಕಕ್ಕೆ ಹಂಗೆ ದಿ ಡೆವಿಲ್ ಆಗಿ ಬಂದೇ ಬರ್ತಾರೆ.
ಅದು ಯಡಿಯೂರಪ್ಪ, ಸಿದ್ದರಾಮಯ್ಯ ಅದೆಲ್ಲ ಇಲ್ಲ, ಬರೀ D boss, one and only D boss.
ನಿಂತರ ನ್ಯಾಯಕ್ಕಾಗಿ ಹೇಳುವೆ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿನ್ನಿಂದಗೆ. Hundred days ma'am, two hundred days ಆಗುತ್ತೆ. Darshan ಸರ್ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇದ್ದಾರೆ. ಮೀಡಿಯಾದವ್ರು ದಯವಿಟ್ಟು ಹೇಳ್ತಾ ಇದ್ದೀನಿ, ಅಪಪ್ರಚಾರ ಮಾಡಬೇಡಿ ದಯವಿಟ್ಟು. ನಮ್ಮ ಬಾಸ್ ತುಂಬ ಒಳ್ಳೆಯವರು, ತುಂಬ ನೊಂದಿದ್ದಾರೆ. ಬಟ್ ನೋಡಿ, ಇಷ್ಟೊಂದು ಲಕ್ಷಾಂತರ ಜನ ಬಂದು ಸೇರಿದ್ದಾರೆ ಅಂದರೆ ಅವ್ರು ಎಷ್ಟು ಒಳ್ಳೇದು ಮಾಡಿರ್ಬೋದಲ್ವಾ. ತುಂಬ ದಯವಿಟ್ಟು ಹೇಳ್ತಾ ಇದ್ದೀನಿ, ಅಪಪ್ರಚಾರ ಮಾಡಬೇಡಿ. ಅವ್ರು ತುಂಬ ಒಳ್ಳೆಯವರು ಅಂದರೆ ತುಂಬ ಒಳ್ಳೆಯವರು.
ಮೂವಿ ತುಂಬ ಸಖತ್ತಾಗಿತ್ತು. ಡಬಲ್ ಆ್ಯಕ್ಟಿಂಗ್ ಅಂತೂ ಸೂಪರು. ಅದರಲ್ಲಿ ಲಾಸ್ಟ್ ಸೀನ್ ಅಂತೂ ತುಂಬ ಇಷ್ಟ ಆಯಿತು. ಚಾಪ್ಟರ್ ಟೂ ಬರಲಿ ಅಂತ ತುಂಬ ಕಾಯ್ತೀವಿ. ಮೂವಿಗೋಸ್ಕರ ತುಂಬ ಕಾಯ್ತೀವಿ. ಪಕ್ಕಾ ಹೋಗುತ್ತೆ ಮೇಡಮ್.
ಇನ್ನು ಅಂಬರೀಷ್ ಅಣ್ಣ ಬದುಕಿದಾರೆ ಅಂತ ಅರ್ಧ ಬದುಕಿದ್ದಾರೆ, ಆ ಥರ ಇದೆ ಸಿನಿಮಾ, ಸಖತ್ತಾಗಿದೆ ಪಕ್ಕ ಮೇಡಮ್.
ಬದುಕೋರು ಇನ್ನ ಅಂಬರೀಷ್ ಅಣ್ಣ.
ಬಾಕ್ಸ್ ಆಫೀಸ್ ಇಷ್ಟು ನೋಡ್ರಿ ಫಿಲಮ್, ನೀವು ಒಂದ್ಸರಿ ಹೋಗಿ ನೋಡ್ರಿ. D boss, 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 D boss.
Movie ತುಂಬಾ ಸೂಪರ್ ಆಗಿದೆ ಬಿಡಿ. ಅನ್ಲಿಮಿಟೆಡ್ ಮೂವಿ, ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ತಾಕತ್ತು ದಮ್ ಇದ್ದರು ಡೆವಿಲ್ ಮುಡಿ ತಡೀಲಿ, ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ ಮೇಡಮ್. ಯಾರು ಮೀಟ್ ಮಾಡೋಕ್ಕಾಗಲ್ಲ ಕನ್ನಡ ಇಂಡಸ್ಟ್ರಿನ. ಚಾಲೆಂಜಿಂಗ್ ಸ್ಟಾರ್ Darshan ಬಿಟ್ರೆ ಮತ್ತೆ ಯಾರು ಮೀಟ್ ಮಾಡೋಕ್ಕಾಗಲ್ಲ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಧನ್ಯವಾದಗಳು.
ಪಕ್ಕ ಮೇಡಮ್, ಹಂಡ್ರೆಡ್ ಡೇಸ್. ಆ ಹೀರೋ ಹೀರೋ ಅಂತ ಬಾ ಏ ಬಿಟ್ಬಿಡ್ರಿ. ಎಲ್ಲರೂ ಸುದೀಪ್ ಅಭಿಮಾನಿ, Darshan ಅಭಿಮಾನಿ, ಯಶ್ ಅಭಿಮಾನಿ, ಶಿವಣ್ಣ ಅಭಿಮಾನಿ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಲಿ. ಸುಮ್ಮನೆ ಫ್ಯಾನ್ಸ್ ಫ್ಯಾನ್ಸ್ ಅಂತ ಸಾಯೋದು ಬೇಡ ಮೇಡಮ್. ಇಂಡಸ್ಟ್ರಿ ಇಂಡಸ್ಟ್ರಿ ಎಲ್ಲ ಇದ್ರು ಒಂದೇ. ಸುಮ್ಮನೆ ನಾವು ನಾವು ಜಗಳ ಆಡ್ಕೊಂಡು ಬೇಡ. ಏನು ಹೇಳ್ರಿ, ಯಾವತ್ತಿದ್ರು ಒಂದೇ ಇಂಡಸ್ಟ್ರಿ. ನಾವು ಎಲ್ಲ ಸೇರಿ ಸಿನಿಮಾ ಹಿಟ್ ಮಾಡ್ಬೇಕಷ್ಟೇ, ಅಷ್ಟು ಬೇಕು ನಮಗೆ. ನಮ್ಮ ಬಾಸ್ ಹೇಳಿದ್ದಾರೆ, ನಿಯತ್ತಿಂದ ಸಿನಿಮಾ ನೋಡ್ತಿದ್ವಿ, ಬ್ರ್ಯಾಂಡ್. ಏನು ಹೇಳ್ರಿ, ಸಾಯ್ತದ್ರೆ ಆ ಬಾಸು ಈ ಬಾಸ್ ಅಂತ ಇರೋದು ಒಬ್ಬರೇ ಬಾಸ್ ಅಷ್ಟೇ.
ಮೂವಿ ಬಹಳ ಚೆನ್ನಾಗಿದೆ. ಬಾಸ್ತು ಡಬಲ್ ಶೇಡ್ ನೋಡಿ ತುಂಬಾ ಖುಷಿ ಆಯ್ತು. ಡೆವಿಲ್ಗಿಂತ ನನಗೆ ಕೃಷ್ಣನೇ ತುಂಬಾ ಇಷ್ಟ ಆದ್ರು. ಓ ಫುಲ್ ಬರೀ ಫ್ಯಾನ್ಸ್ಗೆ ಎಲ್ಲ ಎಲ್ಲ ಜನಕ್ಕೂ ತುಂಬಾ ಇಷ್ಟ ಆಗತ್ತೆ ಮೂವಿ. ನನಗೆ ಅವರು ಅವರು ಕಾಮಿಡಿ ಮಾಡ್ತಾ ಇದ್ರು, ನಂಗೆ ಅಳು ಬರ್ತಾ ಇತ್ತು. ಮಿಸ್ ಮಾಡ್ಕೊಂತಾ ಇದ್ದೀನಿ ತುಂಬಾ. ಮಿಸ್ you boss, ಬೇಗ ಬನ್ನಿ. ಏನೇ ಆಗ್ಲಿ ಬಾಸ್ ಇರ್ಬೇಕು ಅಂತ ಏನಿಲ್ಲ, ಬಾಸ್ ಅದೇ ಒಂದು ಫೋಟೋ ಇದ್ರೆ ಸಾಕು, ಜನ ಸೇರ್ತಾರೆ. ಅದ ರಾಜಕಾರಣಿಗೆ ಹಂಗಲ್ಲ, ದುಡ್ಡು ಕೊಡ್ಬೇಕು, ಊಟ ಕೊಡ್ಬೇಕು, ಏನಾದ್ರೂ ಕೊಡ್ಬೇಕು. ನಮ್ಮ ಬಾಸ್ಗೆ ಹಂಗಲ್ಲ, ಅವ್ರ ಫೋಟೋ ಇದ್ರೆ ಸಾಕು, ಅವ್ರು ಬರ್ಬೇಕು ಅಂತಾನೆ ಏನಿಲ್ಲ.
Love you boss, ಬೇಗ ಬನ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.